ಸ್ವತಂತ್ರ ಭೂಮಿ, ಮೃತ್ಯುಗೆ ತುತ್ತಾದ ನಳಕರೆಗಳನ್ನು ಊತಿಟ್ಟ ಪೇತ ಭೂಮಿ. ಓ ಓ, ನನ್ನ ಸದೈಯರ ಶವದೇಹಗಳನ್ನು ಊತಿಟ್ಟ ಪವಿತ್ರ ಭೂಮಿ ಎಂದು ಅಪೂರ್ವ ಕಾಣಿಕೆಯಾಗಿ ಸಲ್ಲಿಸುತ್ತಿರುವ ಈ ಪುಷ್ಪಾಂಜಲಿಯನ್ನು ಸ್ವೀಕರಿಸಿ ನನ್ನನ್ನು ಆಶ್ವಾಸಿಸಿ ಸೋದರರೇ, ನನ್ನನ್ನು ಆಶ್ವಾಸಿಸಿ.
ಸೌಬಲ, ಗಾಂಧಾರ ವಂಶೋದ್ಧಾರಕ, ಒಂದು ನೀನು ನಿನ್ನ ತಮ್ಮಂದಿರಿಗಾಗಿ ಮಾಡಿದ ಶಪಥವೇನಾಯಿತು? ಶಪಥವೇನಾಯಿತು? ಶಪಥವೇನಾಯಿತು?
ಈ ಚೌಬಲ ರಾಜ ಶಕುನಿಯ ಆ ಪಾತನೆಯನ್ನು ಅಂಗಜನಿಸಿದ ಹೇ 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 ಅವಳೇ ಸಾಕು. ಏಕೆ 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 ಈ ಕುಕ್ಷ ಬಗೆಯ ಕಂಠದ ಕರಕಸಕ್ಕೇಕೆ? ಆ? ಏನು ಪ್ರಳಯಾಗ್ನಿ ಜ್ವಾಲೆಯನ್ನು ಓ ಪ್ರಚೋದಿಸಿದ ಪ್ರಚಂಡ ತಾಂಡವ! ಅಖಂಡ ಭರತಖಂಡಕ್ಕೆ ದೈಹಿಕತೆಯ ಪ್ರವೀಣ, ಮಸ್ತಕದ ಮಹಾನಿಪುಣ, ಕಪಟದೂತ, ವಿದ್ಯೆ ವಿಶಾರದ ಈ ಶೌಬಲ ನಿಮ್ಮ ಸರಸ, ನಿಮ್ಮ ಸಲಪ ಸಾಧ್ಯವೇ? ನನ್ನ ಗಾಂಧಾರ ವಂಶಕ್ಕೆ ನಿರ್ನಾಮಕ್ಕೆ ಕಾರಣಕರ್ತನಾದ ಏ ಏ ದುರ್ಗ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳಾದ ನನ್ನ ಗಾಂಧಾರ ವಂಶೋದ್ಧಾರಕರೊಡನೆ ನನ್ನನ್ನು, ನನಗೆ ಜನ್ಮ ಕೊಟ್ಟ ಧರ್ಮದಾತನನ್ನು ಅಂದು ಕೈ ಸೆರೆ ಇಟ್ಟುಕೊಂಡು ನಿನ್ನ ಕತ್ತಲೆ ಕಾರಾಗೃಹದಲ್ಲಿ ಮಾತ್ರ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ನೆನೆಸಿಕೊಂಡರೆ ಕೋಟೆ ಕಟಾರಿಗಳ ಮೇಲೆ ಮಾತು ಮಾಡಿದರು. ಅಂದು ನನ್ನ ತಮಾಗೆ ಸಹೋದರರಿಗೆ ಕೊಡುತ್ತಿದ್ದ ದಿಸಕ್ಕೊಂದಿಡಿಯನ್ನ, ಒಂದು ಒಳಲು ನೀರು ಎಲ್ಲವನ್ನು ನನ್ನ ಸಹೋದರರು ನನಗೆ ಕೊಟ್ಟು ಅವರೆಲ್ಲರೂ ಒಬ್ಬೊಬ್ಬರಾಗಿ ಸುಯೋಧನ, ಒಬ್ಬೊಬ್ಬರ. ಓ ಚಿರಸೂರ್ಯ ದೃಷ್ಟಿಯು ಸುದ್ದಿ ಪಡೆದವರಿಗೆ ಅಳಿಯದೆ ಉಳಿದು ನಿರಸನಾದಂತಹ ಬೆಂದು ಬೆಂದು ಈ ದೇಹವನ್ನು ಅಣುವಣುವಾಗಿ.